ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ನಿಮ್ಮೊಂದಿಗೆ ನಾನು ಒಂದು ಮಾವಿನಕಾಯಿ ಚಟ್ನಿಯೊಂದಿಗೆ ಬಂದಿದ್ದೇನೆ. ಇವತ್ತು ಚಟ್ನಿ ಹೆಂಗೆ ಮಾಡೋದು ಅನ್ನೋದೆಲ್ಲ ಡೀಟೇಲ್ ವಿಡಿಯೋ ತೋರಿಸ್ತಾನು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜಾದ ವಿಡಿಯೋ ಒಂದು ನಿಮ್ಮೊಂದಿಗೆ ಹಂಚ್ಕೊಂಡನು. ಅಮಾವಾಸ್ಯೆ ಪೂಜಾ ಎಲ್ಲ ಮುಂಜಾನೆ ಬೆಳಗಿನ ಬೇಗನೆ ಎದ್ದ ಪೂಜೆ ಎಲ್ಲ ಮುಗಿಸ್ಕೊಂಡ ನೈವೇದ್ಯ ಮಾಡಿ ಮುಗಿಸಿ ಕಾಸ ನಾನು ಇದನ್ನು ಮಾವಿನಕಾಯಿ ಚಟ್ನಿ ನಿಮಗೆ ಮಾಡಿ ತೋರಿಸ್ಬೇಕಂತೇಳಿ ರೆಡಿ ಮಾಡ್ಕೊಂಡಿನಿ. ಈ ಮಾವಿನಕಾಯಿ ಚಟ್ನಿಗೆ ಒಂದು ಗೋವಾ ಮಾವಿನಕಾಯಿ ತೊಗೊಂಡಿದ್ನಿ ನಾನು. ಹುಳಿ ಮಾವಿನಕಾಯಿ ಆದ್ರೂ ನಡಿತೈತಿ. ನಾನು ಇದು ಗೋವಾ ಮಾವಿನಕಾಯಿ ಐತೆ, ನಾನು ಇದನ್ನು ತೊಗೊಂಡಿನಿ. ಕಡಲೆಬೇಳೆ ನೆನೆ ಹಾಕಿ ಮಾಡಬೇಕು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ನಿಮಗೆ ಎಷ್ಟು ರುಚಿಗೆ ತಕ್ಕಲ ಅಷ್ಟು ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ ಮೆಣಸಿನ್ಕಾಳು, ಒಂದು ಏಲಕ್ಕಿ, ಎರಡು ಲವಂಗ, ಒಂದು ಎರಡು ಸ್ಪೂನ್ ಜೀರಿಗೆ ತೊಗೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಾವಿನಕಾಯಿ ನಾವು ಸಿಪ್ಪೆ ಸಮೇತಲೂ ಮಾಡ್ಬೋದು, ಆದ್ರೆ ನಾನು ಇದಕ್ಕೊಳಗೆ ಸಿಪ್ಪೆ ತೆಗೆದು ಮಾಡಿದೆನು. ಮತ್ತು ಈ ಮಾವಿನಕಾಯಿ ಚಟ್ನಿಗೆ ಒಣ ಖಾರನೂ ಹಾಕ್ಬೋದು, ಕೆಂಪು ಖಾರ. ನಾನು ಹಸಿ ಖಾರ ಮೇ ಚಂದ ಅನಿಸ್ತೈತೆ ಅಂತ ಕಾಸ ಹಸಿ ಖಾರ ಹಾಕೇನು. ಈ ರೀತಿ ಅದನ್ನೆಲ್ಲ ಮಾವಿನಕಾಯಿ ಗೊಟ್ಟ ತೆಗೆದು ಕಾಸ ತೆರೆದಿಟ್ಕೋಬೇಕು. ಇದನ್ನು ಹೋಳು ಹೋಳು ಮಾಡಿದ್ರೂ ಚಲೋ ಆಗ್ತೈತಿ. ನಾನು ಇದನ್ನು ತೆರೆದ ಮಾಡಿರ್ತೇವೆ. ಮೊದಲಿಗೆ ಜೀರಿಗೆ, ಮೆಣಸಿನ್ಕಾಳು, ಏಲಕ್ಕಿ, ಲವಂಗ, ರುಚಿ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಏನು ಬೆಲ್ಲ ಇರ್ತದಲ್ಲ ಅದನ್ನೆಲ್ಲ ಒಂದು ಸ್ವಲ್ಪ ತರಿ ತರಿಯಾಗಿ ಮೊದಲು ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಾಸ ಕಡಲೆಬೇಳೆ ನೆನೆಸಿ ಏನಿಟ್ಟಿರ್ತವಲ್ಲ, ಆಮೇಲೆ ಮಾವಿನಕಾಯಿ ಅದನ್ನು ತೆರೆದಿದ್ದೇನಿರ್ತದಲ್ಲ ಅದನ್ನು ಹಾಕಿ ಒಂದು ಒಮ್ಮೆನೇ ಸಣ್ಣಗಾಗಂಗಿಲ್ಲ, ಎರಡು ಮೂರು ಸಲ ಅದನ್ನು ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ಭಾಳ ಸಣ್ಣ ಏನು ಮಾಡೋದು ಇರಂಗಿಲ್ಲ ಇದಕ್ಕೂ. ಒಂದು ಸ್ವಲ್ಪ ಮಾವಿನಕಾಯಿ ಚಟ್ನಿಗೆ ತರಿ ತರಿಯಾಗಿದ್ದರೂ ನಡಿತೈತಿ, ಇದೊಂಥರ ಟೇಸ್ಟು ಕೊಡ್ತೈತಿ. ಆಮೇಲೆ ಇದಕ್ಕೊಂದು ಒಗ್ಗರಣೆ ಮಾಡ್ಕೋಬೇಕು ಸಣ್ಣದ. ಹಿಂಗಿನ ಒಗ್ಗರಣೆ ಹಾಕಿದ್ರೆ ಮಾವಿನಕಾಯಿ ಚಟ್ನಿ ತುಂಬ ರುಚಿ ಆಕ್ಕತಿ. ಇದಕ್ಕೆ ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ, ಒಂದು ಸ್ವಲ್ಪ ಹಿಂಗ ಇದನ್ನು ಒಗ್ಗರಣೆ ಮಾಡಿ ಕಾಸ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಕಾಸ ನಾವೇನೇನು ಚಟ್ನಿ ಮಾಡ್ಕೊಂಡಿರ್ತೇವಲ್ಲ ಇದನ್ನು ಹಾಕಿ ಒಂದು ಮಿಕ್ಸ್ ಕೊಟ್ರೆ ಚ ಮಾವಿನಕಾಯಿ ಚಟ್ನಿ ರೆಡಿ. ಈ ಚಟ್ನಿ ದೋಸೆ, ಇಡ್ಲಿ, ಆಮೇಲೆ ಚಪಾತಿ, ರೊಟ್ಟಿ ಮತ್ತು ಅನ್ನಕ್ಕಂತೂ ಹೇಳಿ ಮಾಡಿಸಿದಂಗೆ ಇರ್ತೈತಿ. ಈ ಚಟ್ನಿ ನಮ್ಮ ತಮಗೆ ಭಾಳ ಇಷ್ಟ. ಅದಕ್ಕೆ ನಾನು ಇದನ್ನು ಯಾವಾಗಾದರೂ ಮಾಡಿದ್ರೆ ಅವ ಭಾಳ ಇಷ್ಟಪಟ್ಟು ತಿಂತಾನು. ಇದು ಚಟ್ನಿ ಮಾತ್ರ ಭಾಳ ರುಚಿಯಾಗಿರ್ತೈತಿ. ನೀವು ಎಲ್ಲರೂ ಈ ಚಟ್ನಿಯನ್ನು ಮನ್ಯಾಗ ಮಾಡಿ ನೋಡಿರಿ, ಸೂಪರಾಗಿರ್ತೈತಿ. ಈ ಮಾವಿನಕಾಯಿ ಸೀಸನ್ ಇರೋದ್ರಿಂದ ನೀವು ಎರಡೂ ಮಾವಿನಕಾಯಲ್ಲೇ ಮಾಡ್ಬೋದು, ಹುಳಿ ಮಾವಿನಕಾಯಲ್ಲೇ ಮಾಡ್ಬೋದು, ಆಮೇಲೆ ಗೋವಾ ಮಾವಿನಕಾಯಲ್ಲೇನೂ ಮಾಡ್ಬೋದು. ಈ ರೀತಿ ನೀವು ಚಟ್ನಿ ಮಾಡಿ ಒಮ್ಮೆ ಟೇಸ್ಟ್ ಮಾಡಿ ನನಗೆ ಮೆಸೇಜ್ ಮೂಲಕ ನಿಮಗೆ ಹೆಂಗೆ ಬಂತು ಅನ್ನೋದು ಅನಿಸಿಕೆಗಳನ್ನು ತಿಳಿಸ್ರಿ. ಲಾಸ್ಟಿಗೆ ನಾನು ಅನ್ನ ಅದು ಚಟ್ನಿ ಟೇಸ್ಟ್ ಮಾಡೀನಿ. ಅನ್ನ ಆರಿದ್ರಿಂದ ತುಪ್ಪ ಹಾಕೋಲಿಲ್ಲ, ಬರೀ ಅನ್ನ ಚಟ್ನಿ ಅಷ್ಟೇ ಟೇಸ್ಟ್ ಮಾಡೀನಿ. ಭಾಳ ಸೂಪರಾಗಿತ್ತು, ರುಚಿಯಾಗಿತ್ತು. ನೀವು ಎಲ್ಲರೂ ಒಮ್ಮೆ ಹೀಗೆ ಮಾಡಿ ಉಂಡು ನೋಡಿರಿ. ನನ್ನ ಎಲ್ಲ ವಿಡಿಯೋಗಳು ನೀವು ಎಲ್ಲರೂ ನೋಡಾತೀರಿ ಅಂತ ತಿಳ್ಕೊಂಡೆನು. ಎಲ್ಲ ವಿಡಿಯೋಗಳಿಗೆ ಲೈಕ್ ಕೊಡಾತೀರಿ, ಶೇರ್ ಮಾಡಾತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ಇನ್ನೂ ಹೆಚ್ಚು ಹೆಚ್ಚು ಎಲ್ಲರೂ ಲೈಕ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.